ಕೇಂದ್ರದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದ ಸರ್ಕಾರ ಬಂದದ್ದೇ ಆದ್ರೆ ತಮ್ಮೆಲ್ಲರ ಆಶೀರ್ವಾದದಿಂದ ರಾಜ್ಯದಲ್ಲಿ ಹೇಗೆ ಬಂದಿದೆ ಹಂಗೆ ಕೇಂದ್ರದಲ್ಲಿ ಬಂದ್ರೆ ರೈತರ ಸಾಲ ನಾವು ಮನ್ನಾ ಮಾಡ್ತೀವಿ, ಅದು ನಮ್ಮ ಗ್ಯಾರಂಟಿ ಅಂತ ಹೇಳಿ ನಾವು ಘೋಷಣೆ ಮಾಡಿದ್ವಿ. ರೈತರ ಸಾಲ ನಾವು ಮನ್ನಾ ಮಾಡ್ತೀವಿ. ಜೊತೆಯಲ್ಲಿ ರಾಜ್ಯ ಸರ್ಕಾರದಿಂದ ಹೇಗೆ ಈಗ ನಿಮ್ಗೆ 2,000 ರೂಪಾಯಿ ಕೊಡ್ತೇವಲ್ರವ ಗೃಹಲಕ್ಷ್ಮಿ ಅಂತ, ಹಾಗೆ ಕೇಂದ್ರ ಸರ್ಕಾರದಿಂದ ತಿಂಗಳಿಗೆ 8,500 ರೂಪಾಯಿ ಕೊಡ್ತೀವಿ. ಅದಕ್ಕೆ ಮಹಾಲಕ್ಷ್ಮಿ ಅಂತ ಹೇಳ್ತೀವಿ. BJP ಅವರು ಕೇಳಬಹುದು, ನೀವು ಇಷ್ಟೆಲ್ಲ ರೊಕ್ಕ ಯಾಕೆ ಕೊಡ್ತೀರಿ, ಯಾಕೆ ಕೊಡ್ತೀರಿ ಅಂತ ಹೇಳಿ. ಯಾಕಂತಂದ್ರೆ ನಮಗೆ ಒಮ್ಮೆ ನಮ್ಮ ದೇಶದಾಗಿಂದ ಬಡತನ ಕಿತ್ತು ಹೋಗಿಬಿಡ್ಬೇಕಾಗೈತೆ. ನಮಗೆ ಎಲ್ಲರೂ ಮಧ್ಯಮ ವರ್ಗಕ್ಕೆ ಬರ್ಬೇಕು, ಎಲ್ಲರೂ ಚಂದಾಗಿ ಜೀವನ ಮಾಡ್ಬೇಕು. ಆ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಗೃಹಲಕ್ಷ್ಮಿ ಯಾವ ರೀತಿ 2,000 ರೂಪಾಯಿ ಬರ್ತೈತಿ, ಹಾಗೆ ಮಹಾಲಕ್ಷ್ಮಿ ಅಂತ ಹೇಳಿ ತಿಂಗಳಿಗೆ 8,500 ರೂಪಾಯಿ. ಅದಕ್ಕೆ ನಿಮ್ಮೆಲ್ಲರ ಆಶೀರ್ವಾದದಿಂದ ಮೃಣಾಲ್ ಹೆಬ್ಬಾಳ್ಕರ್ ಗೆದ್ದು ಹೋಗ್ತಾನೆ. ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷದ ಸರ್ಕಾರ ನಕ್ಕಿ ಬರ್ತೈತಿ. ಇನ್ನು 2 ತಿಂಗಳದಿಂದ ನಿಮಗೆಲ್ಲರಿಗೂ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಗೆದ್ದು ಹೋದ್ರಿಂದ ನಿಮಗೆ 10,500 ರೂಪಾಯಿ ನಿಮ್ಮ ಅಕೌಂಟ್ಗೆ ಬರ್ತೈತೆ ಅನ್ನುವಂಥ ಗ್ಯಾರಂಟಿಯನ್ನು ನಾನು ಕೊಡಕ್ಕೆ ಬಯಸ್ತೇನೆ. ಮತ್ತು ಯುವಕರಿಗೆ ಪ್ರತಿ ವರ್ಷ ಯುವಕರಿಗೆ 30 ಲಕ್ಷ, ಯಾಕಂದ್ರೆ ನಾವು ಸುಳ್ಳು ಮಾತಾಡಕ್ಕೆ ಹೋಗೋದಿಲ್ಲ. BJP ಅವ್ರ ಥರ 2 ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು, ನಾವು ಆ ರೀತಿ ಸುಳ್ಳು ಮಾತಾಡೋದಿಲ್ಲ. ಪ್ರತಿ ವರ್ಷ ಯುವಕರಿಗೆ 30 ಲಕ್ಷ ಸರ್ಕಾರಿ ನೌಕರಿಗಳನ್ನ ಕೇಂದ್ರ ಸರ್ಕಾರ ನಾವು ನೀಡ್ತೀವಿ ಅನ್ನುವಂಥ ಒಂದು ಅದನ್ನು ಕೂಡ ನಾವು ಗ್ಯಾರಂಟಿಯನ್ನು ತಮಗೆ ಕೊಟ್ಟು ಇಲ್ಲಿ ಬಂದಂಥ ಬಹಳಷ್ಟು ಜನಸಂಖ್ಯೆಯಲ್ಲಿ ಬಂದಿದ್ದೀರಾ, ಎಲ್ಲರಿಗೂ ಕೂಡ ನಾನು ವಿನಂತಿಯನ್ನ ಮಾಡ್ತೀನಿ, ದಯಮಾಡಿ ಹಸ್ತದ ಗುರುತಿಗೆ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಮೃಣಾಲ್ ಹೆಬ್ಬಾಳ್ಕರ್ಗೆ ತಾವು ಮತವನ್ನ ಕೊಡಬೇಕು ಅಂತ ಹೇಳಿ ವಿನಂತಿ ಮಾಡ್ತೀನಿ. ತಾವು ನನಗೆ ಧೈರ್ಯ ಕೊಡ್ಬೇಕು, ಅಕ್ಕ ಹೋಟ್ ಹಾಕ್ತೀವ್ರಿ ನಿಮ್ಮ ಮಗ್ಗ ಅಂತ ಹೇಳಿ ಕೈ ಎತ್ತಿ ನನಗೆ ನೀವು ಧೈರ್ಯ ಕೊಡ್ಬೇಕು. ಹುಡುಗರು ನೀವು ಎತ್ತುವುದಿಲ್ಲ ಕೈ, ನೀವು ಎತ್ತೋವರೆಗೂ ನಾ ಇಲ್ಲಿಂದ ಹೋಗುದಿಲ್ಲ.
ಮೇಡಮ್, ರೈತರ ಸಾಲ ಮನ್ನಾ ಮಾಡ್ರಿ, ಅವ್ರ ಎತ್ತಾರ ನೋಡ್ರಿ.
ಅಮ್ಮ ನಾ ಈಗ ಅದನ್ನೇ ಹೇಳತ್ತೇನಲ್ಲ,
ಅದಲ್ರಿ, ಈಗ ನೀವೇನ್ ಆಚೆ ಬಂದ್ರಲ್ಲ, ಅದ ಅಲ್ಲಿಂದ ರೈತರ ಸಾಲ ಮನ್ನಾ ಮಾಡ್ರಿ. ಯಾಕಂದ್ರ ಅವ್ರು ಕಂಗಾಲಕರು, ನಾವು ಕೆಳಗ್ ಕುಂಡ್ರಸ್ತಾರ. ಅಡಿಗೆ ಮನ್ಯಾಗ ನಿಮ್ಗೇನ್ ಗೊತ್ತದ?
ಕೂತ್ಕೊಳ್ರಿ ಕೂತ್ಕೊಳ್ರಮ್ಮ. ಈಗ ರೈತರ ಸಾಲ ಮನ್ನಾ ಮಾಡ್ಬೇಕಂತ ನಾವೀಗಾಗಲೇ ಗ್ಯಾರಂಟಿಯಲ್ಲಿ ನಾವು ಬರ್ದಿದ್ದೇವೆ. ಕೇಂದ್ರ ಸರ್ಕಾರ ಕಾಂಗ್ರೆಸ್ ಪಕ್ಷದ ಬಂದ್ರೆ ರೈತರ ಸಾಲ ಮನ್ನಾ ಮಾಡ್ತಾನೆ. ಆದ್ರೆ ನಾ ಬಹಳ ಖುಷಿಯಿಂದ ನಿಮಗೆ ಹೇಳಕ್ ಬಯಸ್ತೇನೆ, ಈ ದೇಶದಲ್ಲಿ ಯಾರಾದರೂ ರೈತರ ಸಾಲ ಮನ್ನಾ ಮಾಡಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಮನಮೋಹನ್ ಸಿಂಗ್ ಅವ್ರ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ 2013ರಲ್ಲಿ, 12-13ರಲ್ಲಿ 77,000 ಕೋಟಿ, ಒಂದಲ್ಲ, ಎರಡಲ್ಲ, ಮೂರಲ್ಲ, 77,000 ಕೋಟಿ ಇಡೀ ದೇಶದಲ್ಲಿ ರೈತರ ಸಾಲ ಮನ್ನಾ ಮಾಡಿದ್ದು ಯಾರಾದರೂ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ನಾ ಭಾಳ ಖುಷಿಯಿಂದ ಇದನ್ನ ಹೇಳ್ತೀನಿ. ಈಗಲೂ ಕೂಡ ನಾವು ಏನೀಗ ನಾವು 5 ಗ್ಯಾರಂಟಿ ಘೋಷಣೆ ಮಾಡಿದ್ದು ರಾಜ್ಯ ಎಲೆಕ್ಷನ್ದಲ್ಲಿ ನಾವು ಮಾಡಿದ್ದೀವಿ, ನಾವು ಮಾಡೇವಿ, ನಿಮ್ಮ ಎದುರುಗಡೆ ಬಂದಿದ್ದೇವೆ. ಈಗ ಗೃಹಲಕ್ಷ್ಮಿ ನಿಮ್ಗೆ ಕೊಡಾಕತ್ತಿದ್ದೇವೆ, ಅನ್ನಭಾಗ್ಯ ಕೊಡಾತೀವಿ. ಈಗ ನಮ್ಮ ಕೇಂದ್ರದಲ್ಲಿ ಈಗ ನನ್ನ ಮಗನ ಅರೆಸ್ಟ್ ತಗೊಂಡು ಬರ್ರಿ, ಕೇಂದ್ರದಲ್ಲಿ ನಮ್ಮ ಸರ್ಕಾರ ಖಂಡಿತ ಬರುವಂತ ಎಲ್ಲಾ ರೀತಿಯ ವಾತಾವರಣ ಇದೆ. ನೀವು ಮೃಣಾಲ್ ಹೆಬ್ಬಾಳ್ಕರ್ಗೆ ಹಸ್ತದ ಗುರುತಿಗೆ ನೀವು ಹೋಟ್ ಹಾಕ್ರಿ, ಕೇಂದ್ರದಲ್ಲಿ ಸರ್ಕಾರ ಬಂದ ತಕ್ಷಣ ರೈತರ ಸಾಲ ನಾವು ಮನ್ನಾ ಮಾಡ್ತೀವಿ ಅಂತ ನಾವು ಈಗಾಗಲೇ ಘೋಷಣೆ ಮಾಡಿದ್ದೀವಿ. ಆದ್ರೆ ನಮ್ಮದೆಷ್ಟು ದೊಡ್ಡ ಕರ್ತವ್ಯ ಇದೆಯಲ್ಲ, ನಿಮ್ಮದು ಅಷ್ಟು ಜವಾಬ್ದಾರಿ ಇದೆ. ಇಲ್ಲಿ ಕುಳಿತಂಥವ್ರದ್ದು ಎಲ್ಲರದು ಜವಾಬ್ದಾರಿ ಇದೆ. ಇವತ್ತು ದೇಶ ಬಹಳಷ್ಟು ಸಂಕಷ್ಟದ ಕಡೆ ಹೋಗ್ತಾ ಇದೆ. ಅವ್ರು ಹೇಳ್ತಾರೆ, ಬಿಜೆಪಿ ಅವರು ವಿಶ್ವಗುರು ಅಂತ ಹೇಳ್ತಾರೆ. ಬಟ್ ವಿಶ್ವಗುರು ಅಂತ ಹೇಳಲಿಕ್ಕೆ ಅಂಥದ್ದು ಏನಿದೆ? ಮತ್ತು ಆರ್ಥಿಕ ಪರಿಸ್ಥಿತಿ ಚಲೋ ಇದ್ರೆ ಎಲ್ಲ ಮತ್ತು ಕಾಳ ಗೀಳ ಎಲ್ಲ ತುಟ್ಟಿ ಆಗಿದ್ದೆಲ್ಲ ಕಡಿಮೆ ಆಗಬೇಕಲ್ಲ. ಮತ್ತು ಬರೇ ಸುಳ್ಳು ಮಾತಾಡ್ಕೊಂಡು ಹೊಂಟಾರ. ಕಾಂಗ್ರೆಸ್ ಕೈಯಾಗ ಅಧಿಕಾರ ಕೊಡ್ರಿ, ಮತ್ತು ಒಳ್ಳೆಯ ದಿನಗಳನ್ನು ಕಾಂಗ್ರೆಸ್ ಪಕ್ಷ ತರುತ್ತೆ. ಮಹಿಳೆಯರಿಗೆ, ರೈತರಿಗೆ, ಯುವಕರಿಗೆ ಎಲ್ಲರನ್ನೂ ದೃಷ್ಟಿಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತೀವಿ. ನಿಮ್ಮ ಆಶೀರ್ವಾದ ಕಾಂಗ್ರೆಸ್ ಪಕ್ಷಕ್ಕೆ ಇರಲಿ. 7ನೇ ತಾರೀಕು ಇನ್ನು 15 ದಿನ ಇದ್ರಿ, ಬರೀ 15 ದಿನ. ಈ 15 ದಿನದ ಒಳಗಡೆ ತಾವೆಲ್ಲರೂ ಒಗ್ಗಟ್ಟಾಗಿ ತಮ್ಮ ತಮ್ಮ ಮನೆ, ತಮ್ಮ ತಮ್ಮ ಸಂಬಂಧಿಕರು ಎಲ್ಲರಿಗೂ ಕೂಡ ಹೇಳ್ಕೊಂಡು ಈ ಒಂದು ಮೃಣಾಲ್ ಹೆಬ್ಬಾಳ್ಕರ್ನ ಕಾಂಗ್ರೆಸ್ ಪಕ್ಷನ ಗೆಲ್ಲಿಸಿ ತಗೊಂಡ್ ಬನ್ನಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ.
10 ಕೋಟಿ ರೂಪಾಯಿ ಅದಕ್ಕೆ ಮಂಜೂರಾಗಿದೆ, ಟೆಂಡರ್ ಆಗಿದೆ, ಕಾಮಗಾರಿ ಕೂಡಲೇ ಪ್ರಾರಂಭ ಆಗಬೇಕಾಗಿದೆ. ಅದು ಪ್ರಾರಂಭ ಒಂದು ವರ್ಷದೊಳಗೆ ಮಲಪ್ರಭಾ ನದಿಯಿಂದ ಇವತ್ತು ತಮ್ಮ ಗ್ರಾಮಕ್ಕೆ ಇವತ್ತು ನೀರನ್ನು ಕೊಡಿಸುವಂತ ಒಂದು ಕೆಲಸವನ್ನ ನಾವೆಲ್ಲ ಕೂಡ್ಕೊಂಡು ಮಾಡ್ತೇವೆ. ಸವದತ್ತಿ ತಾಲೂಕಿನ ಒಂದು 8 ಹಳ್ಳಿ ಇದಾವ, ನನ್ನ ಮತಕ್ಷೇತ್ರದ್ದು 48 ಹಳ್ಳಿ ಇದಾವ, ಕಿತ್ತೂರು ಮತಕ್ಷೇತ್ರದ್ದು ಒಂದು 30 ಹಳ್ಳಿ ಇದಾವ, ಅಕ್ಕಾನ್ ಕಾನ್ಸ್ಟಿಟ್ಯೂನ್ಸಿ ಬೆಳಗಾವಿ ಗ್ರಾಮೀಣ ಕ್ಷೇತ್ರದ್ದು ಒಂದು 12 ಹಳ್ಳಿ ಇದಾವ. ಎಲ್ಲ ಹಳ್ಳಿ ಒಂದು ಯೋಜನೆಯನ್ನು ಕೂಡಿಸಿಕೊಂಡು ಒಂದು ಮಲ್ಟಿ ವಿಲೇಜ್ ಸ್ಕೀಮನ್ನ ಜಾರಿಗೆ ತೆಗೆದುಕೊಂಡು ಬಂದಿದ್ವಿ. ಆ ಸ್ಕೀಮ್ ಸಹಿತ ಇವಾಗ ಕಾಮಗಾರಿ ಎಲ್ಲ ಟೆಂಡರ್ ಆಗೈತಿ, ಏಜೆನ್ಸಿ ಫಿಕ್ಸ್ ಆಗೈತಿ. ಕಾಮಗಾರಿ ಪ್ರಾರಂಭ ಮಾಡಿ ಒಂದು ವರ್ಷಕ್ಕೆ ಇವತ್ತು ತಮ್ಮ ಗ್ರಾಮಕ್ಕೆ ಶುದ್ಧವಾದಂತಹ ಮಲಪ್ರಭಾ ನದಿಯಿಂದ ನೀರನ್ನು ಕೊಡಿಸುವಂತಹ ಒಂದು ಕೆಲಸವನ್ನ ನಾವು ಮಾಡ್ತೇವೆ. ಇವತ್ತು ನಾವು.